ಅಭಿವೃದ್ಧಿ ಮತ್ತು ಬೆಳವಣಿಗೆಯ ವಿಷಯದಲ್ಲಿ ಹಿಂದಿನ ಕೇಂದ್ರ ಸರ್ಕಾರಗಳಿಂದ ಸಂಪೂರ್ಣ ನಿರ್ಲಕ್ಷಿಸಲ್ಪಟ್ಟಿದ್ದ ಪ್ರದೇಶವು ಈಗ ರಭಸದಿಂದ ಬೆಳೆಯುತ್ತಿದೆ. ವ್ಯಾಪಕ ಹೂಡಿಕೆಗಳಿಂದ ಪ್ರಾರಂಭವಾಗಿ ಹೆಚ್ಚಿದ ಬಜೆಟ್ ಹಂಚಿಕೆಗಳು, ಮೂಲಸೌಕರ್ಯ ಸಂಪರ್ಕ, ಶಾಂತಿ ಒಪ್ಪಂದಗಳು ಮತ್ತು ಇನ್ನೂ ಹೆಚ್ಚಿನವುಗಳವರೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ನಾಯಕತ್ವದಲ್ಲಿ ಭಾರತದ ಈಶಾನ್ಯವು ಬದಲಾಗುತ್ತಿದೆ ಮತ್ತು ನಿಜವಾದ ವೇಗವನ್ನು ಪಡೆಯುತ್ತಿದೆ. ಇದು ಈಶಾನ್ಯದ ಅಂದರೆ ನಾರ್ತ್ ಈಸ್ಟ್ನ ಅಭಿವೃದ್ಧಿಯ ಕಥೆ. ಕಳೆದ ಹತ್ತು ವರ್ಷಗಳಲ್ಲಿ ಐವತ್ತಕ್ಕೂ ಹೆಚ್ಚು ಬಾರಿ ಈಶಾನ್ಯ ಭಾರತಕ್ಕೆ ಭೇಟಿ ನೀಡಿರುವ ಪ್ರಧಾನಿ ಮೋದಿಯವರಿಗೆ ಭಾರತದ ಈ ಏಳು ಸಹೋದರಿಯರ ಮೇಲೆ ವಿಶೇಷ ಗಮನವಿದೆ. ಕೇಂದ್ರ ಮಂತ್ರಿಗಳು ಅಲ್ಲಿಗೆ ಐನೂರಕ್ಕೂ ಹೆಚ್ಚು ಭೇಟಿಗಳನ್ನು ನೀಡಿದ್ದಾರೆ. ಇದು ಆ ಪ್ರದೇಶಕ್ಕೆ ಸರ್ಕಾರವು ನಿಗದಿಪಡಿಸಿದ ಆದ್ಯತೆಗಳನ್ನು ಸ್ಪಷ್ಟವಾಗಿ ಸೂಚಿಸುತ್ತದೆ. ಈ ಪ್ರದೇಶದಲ್ಲಿ ಸಂಪರ್ಕಕ್ಕೆ ವಿಶೇಷ ಒತ್ತು ನೀಡಲಾಗಿದೆ. ಉಡಾನ್ ಯೋಜನೆಯಡಿಯಲ್ಲಿ ಹನ್ನೆರಡು ಹೊಸ ವಿಮಾನ ನಿಲ್ದಾಣಗಳನ್ನು ಕಾರ್ಯಗತಗೊಳಿಸಲಾಗಿದೆ ಮತ್ತು ಈ ಹತ್ತು ವರ್ಷಗಳಲ್ಲಿ ಎಪ್ಪತ್ತೊಂದು ಹೊಸ ವಿಮಾನ ಮಾರ್ಗಗಳನ್ನು ಪ್ರಾರಂಭಿಸಲಾಗಿದೆ. ಅಸ್ಸಾಂ, ತ್ರಿಪುರಾ ಮತ್ತು ಅರುಣಾಚಲ ಪ್ರದೇಶಗಳ ರಾಜಧಾನಿ ನಗರಗಳನ್ನು ಬ್ರಾಡ್ಗೇಜ್ಗೆ ಸಂಪರ್ಕಿಸಲಾಗಿದೆ. ಸ್ವಾತಂತ್ರ್ಯದ ಎಪ್ಪತ್ತೈದು ವರ್ಷಗಳ ನಂತರ ಮೊದಲ ಸರಕು ರೈಲು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಣಿಪುರವನ್ನು ತಲುಪಿತು ಮತ್ತು ಮೊದಲ ವಿದ್ಯುತ್ ರೈಲು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಮೇಘಾಲಯವನ್ನು ತಲುಪಿತು. ಕೇಂದ್ರ ಸರ್ಕಾರ ಈಶಾನ್ಯದ ರೈಲ್ವೆಯಲ್ಲಿ ಎಂಬತ್ತೊಂದು ಸಾವಿರ ಕೋಟಿ ರೂಪಾಯಿ ಮತ್ತು ರಸ್ತೆ ಸಂಪರ್ಕಕ್ಕೆ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿ ಹೂಡಿಕೆ ಮಾಡಿದ್ದು, ಒಟ್ಟು ಐದು ಸಾವಿರದ ನೂರ ತೊಂಬತ್ತಾರು ಕಿಲೋಮೀಟರ್ನಷ್ಟು ಉದ್ದದ ರಸ್ತೆಗಳನ್ನು ನಿರ್ಮಿಸಲಾಗಿದೆ. ಇದೆಲ್ಲವೂ ಭಾರತಮಾಲಾ ಯೋಜನೆಯಡಿ ಮಾಡಲ್ಪಟ್ಟಿವೆ. ಹದಿನಾರು ವರ್ಷಗಳ ಸುದೀರ್ಘ ಕಾಯುವಿಕೆಯ ನಂತರ ಅಂತಿಮವಾಗಿ ಬೋಗಿಬೀಲ್ ಸೇತುವೆಯೂ ಪೂರ್ಣಗೊಂಡಿದೆ. ರಾಷ್ಟ್ರೀಯ ರೈಲ್ವೆ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ಎಂಟು ರೈಲ್ವೆ ಯೋಜನೆಗಳನ್ನು ಸಹ ಕೈಗೆತ್ತಿಕೊಳ್ಳಲಾಗಿದೆ. ಈ ಪ್ರದೇಶದಲ್ಲಿ ಬಜೆಟ್ ಹಂಚಿಕೆ ಮತ್ತು ಹೂಡಿಕೆಗಳ ಬಗ್ಗೆ ಹೇಳುವುದಾದರೆ, ಕೇಂದ್ರ ಸರ್ಕಾರವು ಈಶಾನ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರವರೆಗೆ ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳಷ್ಟನ್ನು ನಿಗದಿಪಡಿಸಿದೆ. ಪಿಎಂ ಡಿವೈನ್ ಅಂದರೆ Prime Minister's Development Initiative for the North Eastern ರೀಜನ್ನ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರಕ್ಕೆ ಒಂದು ಸಾವಿರದ ಐನೂರು ಕೋಟಿ ರೂಪಾಯಿ ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಆರು ಸಾವಿರದ ಆರುನೂರು ಕೋಟಿ ರೂಪಾಯಿ ಹಂಚಿಕೆ ಮಾಡಲಾಗಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಈಶಾನ್ಯದಲ್ಲಿ ಐದು ಲಕ್ಷ ಕೋಟಿ ಹೂಡಿಕೆ ಮಾಡಲಾಗಿದೆ. ಈಶಾನ್ಯ ವಿಶೇಷ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಯಡಿ ಒಂದು ಸಾವಿರದ ಏಳ್ನೂರ ಹದಿಮೂರು ಕೋಟಿ ರೂಪಾಯಿ ಮೌಲ್ಯದ ಮೂವತ್ತೆರಡು ಯೋಜನೆಗಳಿಗೆ ಅನುಮೋದನೆ ನೀಡಲಾಗಿದೆ. ಜೊತೆಗೆ ಈಶಾನ್ಯವು ಭದ್ರತೆ ಮತ್ತು ಶಾಂತಿಯ ವಿಷಯದಲ್ಲಿ ಐತಿಹಾಸಿಕ ಪರಿವರ್ತನೆಗೆ ಸಾಕ್ಷಿಯಾಗಿದೆ. ದಶಕಗಳಲ್ಲಿ ಮೊದಲ ಬಾರಿಗೆ ದಂಗೆಯ ಘಟನೆಗಳು ಗಣನೀಯವಾಗಿ ಕಡಿಮೆಯಾಗಿವೆ. ಕಳೆದ ಐದು ವರ್ಷಗಳಲ್ಲಿ ಎಂಟು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಉಗ್ರಗಾಮಿ ಗುಂಪುಗಳ ಸದಸ್ಯರು ಶರಣಾಗಿದ್ದಾರೆ ಮತ್ತು ಮುಖ್ಯವಾಹಿನಿಗೆ ಸೇರಿದ್ದಾರೆ.
ಭದ್ರತಾ ಪಡೆಗಳ ನಡುವಿನ ಸಾವುಗಳು ನಾಲ್ನೂರ ಐವತ್ತೆಂಟರಿಂದ ನೂರ ಮೂವತ್ತೆರಡಕ್ಕೆ ಎಪ್ಪತ್ತೊಂದು ಶೇಕಡಾದಷ್ಟು ಕಡಿಮೆಯಾಗಿದೆ. ಹಾಗೆಯೇ ನಾಗರಿಕ ಸಾವುಗಳು ಎಂಬತ್ತಾರು ಶೇಕಡಾದಷ್ಟು ಕಡಿಮೆಯಾಗಿವೆ. ಎರಡು ಸಾವಿರದ ಇಪ್ಪತ್ತರ ಬ್ರೂ ಒಪ್ಪಂದ, ಎರಡು ಸಾವಿರದ ಹತ್ತೊಂಬತ್ತರ ಬೋಡೋ ಒಪ್ಪಂದ, ಎರಡು ಸಾವಿರದ ಇಪ್ಪತ್ತೊಂದರ ಎನ್ಎಲ್ಎಫ್ಟಿಎಸ್ಡಿ ಒಪ್ಪಂದ ಮತ್ತು ಕರ್ಬಿ ಆಂಗ್ಲಾಂಗ್ ಒಪ್ಪಂದದಂತಹ ಪ್ರಮುಖ ಶಾಂತಿ ಒಪ್ಪಂದಗಳಿಗೆ ಸಹಿ ಹಾಕುವ ಮೂಲಕ ಕಾನೂನು ಮತ್ತು ಸುವ್ಯವಸ್ಥೆಗೆ ಸಂಬಂಧಿಸಿದ ಅನೇಕ ಬಾಕಿ ಉಳಿದಿರುವ ಸಮಸ್ಯೆಗಳನ್ನು ಯಶಸ್ವಿಯಾಗಿ ಪರಿಹರಿಸಲಾಗಿದೆ. ಈ ಪ್ರದೇಶದಲ್ಲಿ ವೈದ್ಯಕೀಯ ಮೂಲಸೌಕರ್ಯವೂ ಕೂಡ ಸುಧಾರಿಸಿದೆ. ಪ್ರಧಾನಿ ಮೋದಿಯವರು ಏಮ್ಸ್ ಗುವಾಹಟಿ ಮತ್ತು ಅಸ್ಸಾಂನ ಇತರ ಮೂರು ವೈದ್ಯಕೀಯ ಕಾಲೇಜುಗಳನ್ನು ರಾಷ್ಟ್ರಕ್ಕೆ ಸಮರ್ಪಿಸಿದ್ದಾರೆ. ಇದು ಈಶಾನ್ಯದ ಬದಲಾಗುತ್ತಿರುವ ಭೂದೃಶ್ಯ. ಒಂದೊಮ್ಮೆ ತೀರಾ ಕಡೆಗಣಿಸಲ್ಪಟ್ಟಿದ್ದ ಪ್ರದೇಶ ಈಗ ದೇಶದ ಬೆಳವಣಿಗೆಯ ಎಂಜಿನ್ಗಳಲ್ಲಿ ಒಂದಾಗಿ ಹೊರಹೊಮ್ಮುತ್ತಿದೆ. ಈಶಾನ್ಯ ಭಾರತವು ಮೊದಲ ಬಾರಿಗೆ ದೇಶದ ಪ್ರಗತಿಯಲ್ಲಿ ಕೇಂದ್ರಬಿಂದುವಾಗುತ್ತಿದೆ.